ಎಲ್ಲರಿಗೂ ನಮಸ್ಕಾರ. ಅಂಗನವಾಡಿ ಕಾರ್ಯಕರ್ತೆಯರ ಕಾನೂನಾತ್ಮಕ ಹೋರಾಟಕ್ಕೆ ಇದೀಗ ಭರ್ಜರಿ ಜಯ ಸಿಕ್ಕಿದೆ. ಸೂಪರ್ವೈಸರ್ ಹುದ್ದೆಗಳಿಗೆ ಕರ್ನಾಟಕ ಲೋಕಸೇವಾ ಆಯೋಗ ಕೆಪಿಎಸ್ಸಿಯ ಸ್ಪರ್ಧಾತ್ಮಕ ಪರೀಕ್ಷೆ ಬೇಡ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಪದೋನ್ನತಿ ಮೂಲಕವೇ ಸೂಪರ್ವೈಸರ್ ಹುದ್ದೆಗಳನ್ನು ಕೊಡಬೇಕು ಅಂತಕ್ಕಂತಹ ಕಾರ್ಯಕರ್ತರ ಬೇಡಿಕೆಗೆ ಕರ್ನಾಟಕ ರಾಜ್ಯ ಹೈಕೋರ್ಟ್ ಇದೀಗ ಸಮ್ಮತಿಯನ್ನು ನೀಡಿ ಆದೇಶವನ್ನು ಹೊರಡಿಸಿದೆ. ಅಂಗನವಾಡಿ ಕಾರ್ಯಕರ್ತರ ಒಳಿತಿಗಾಗಿ ಸಂಘಟನೆಗಳು ಎಷ್ಟೇ ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಇದ್ರೂ ನಿರೀಕ್ಷಿತ ಫಲಗಳು ಸಿಗ್ತಾ ಇಲ್ಲ. ಅಂಗನವಾಡಿ ಕಾರ್ಯಕರ್ತರ ಸಮಸ್ಯೆಗಳಿಗೆ ಕಾನೂನಾತ್ಮಕ ಹೋರಾಟವೇ ಸೂಕ್ತ ಪರಿಹಾರ ಅಂತಕ್ಕಂಥ ಮಾತು ಇದೀಗ ಮತ್ತೊಮ್ಮೆ ನಿಜವಾಗಿದೆ. ಸೂಪರ್ವೈಸರ್ ಹುದ್ದೆಗೆ ಸ್ಪರ್ಧಾತ್ಮಕ ಪರೀಕ್ಷೆ ಬೇಡ, ಕೇಂದ್ರ ಸರ್ಕಾರದ ಸುತ್ತೋಲೆಯಂತೆ ಸೇವಾ ಹಿರಿತನವನ್ನು ಆಧರಿಸಿ ಪದೋನ್ನತಿಯನ್ನು ನೀಡಬೇಕು ಎಂದು ಕರ್ನಾಟಕ ರಾಜ್ಯ ಹೈಕೋರ್ಟಿನ ಬೆಂಗಳೂರು ಪ್ರಧಾನ ಪೀಠದಲ್ಲಿ ಮೊಕದ್ದಮೆಯನ್ನು ದಾಖಲಿಸಿದ್ರು. ಎರಡು ಸಾವಿರದ ಇಪ್ಪತ್ತರ ಆರಂಭದಲ್ಲಿ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಶಿವಲಿಂಗಮ್ಮ ಹಾಗೂ ಇತರರು, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಅರುಣಾಕುಮಾರಿ ಮತ್ತಿತರರು ಸಲ್ಲಿಸಿದಂತಹ ಎರಡು ಪ್ರತ್ಯೇಕ ರಿಟ್ ಅರ್ಜಿಗಳ ವಿಚಾರಣೆಯನ್ನು ನಡೆಸಿದ ರಾಜ್ಯ ಹೈಕೋರ್ಟ್ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಹನ್ನೆರಡರಂದು ಅತಿ ಮಹತ್ವದ ತೀರ್ಪನ್ನು ನೀಡಿದೆ. ಅದು ಏನು ಅಂದರೆ, ಹೈಕೋರ್ಟಿನಲ್ಲಿ ಮೊಕದ್ದಮೆಯನ್ನು ದಾಖಲು ಮಾಡಿ ಈಗ ಸೇವೆಯಲ್ಲಿ ಇರತಕ್ಕಂತಹ ಅಂಗನವಾಡಿ ಕಾರ್ಯಕರ್ತೆಯರ ಸೇವಾ ಹಿರಿತನದ ಪಟ್ಟಿಯನ್ನು ಸಿದ್ಧಪಡಿಸಿ ಅವರಿಗೆಲ್ಲ ಸೂಪರ್ವೈಸರ್ ಹುದ್ದೆಗಳನ್ನು ನೀಡಬೇಕು. ಆ ಹುದ್ದೆಯ ಪ್ರಯೋಜನಗಳೆಲ್ಲವನ್ನೂ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ ದಿನಾಂಕದಿಂದ ಅನ್ವಯವಾಗುವಂತೆ ಕೊಡಬೇಕು ಅಂತಾನೂ ಕೂಡ ಹೈಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಹೈಕೋರ್ಟ್ ನ್ಯಾಯಮೂರ್ತಿ ಆರ್ ನಟರಾಜ್ ಅವರು ನೀಡಿದ ಈ ತೀರ್ಪಿನ ಪ್ರತಿ ಈಗಷ್ಟೇ ಲಭ್ಯವಾಗಿದೆ. ಕರ್ನಾಟಕ ಸರ್ಕಾರದ ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಎರಡು ಸಾವಿರದ ಇಪ್ಪತ್ತರಲ್ಲಿ ರೂಪಿಸಿದ ನಿಯಮಾವಳಿಗಳಲ್ಲಿ ನೇರ ನೇಮಕಾತಿ ಅಂತಕ್ಕಂತಹ ಪದದ ಬದಲಾಗಿ ಆಯ್ಕೆಯಿಂದ ಪದೋನ್ನತಿ ಎನ್ನುವ ಪದವನ್ನು ಸೇರಿಸಬೇಕು ಅಂತ ಹೇಳಿರುವ ನ್ಯಾಯಾಲಯವು, ಈ ಪದೋನ್ನತಿಯು ಕಾರ್ಯಕರ್ತರು ತಮ್ಮ ಹುದ್ದೆಯ ನೇಮಕಾತಿಗೆ ನಿಗದಿ ಮಾಡಿರ್ತಕ್ಕಂತಹ ಶೈಕ್ಷಣಿಕ ಅರ್ಹತೆಯ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಮಾನದಂಡವನ್ನು ಆಗಿ ಇಟ್ಟುಕೊಳ್ಬೇಕು. ಪದೋನ್ನತಿಗೆ ಕಾರ್ಯಕರ್ತರ ಸೇವಾ ಅವಧಿಯನ್ನು ಆಧರಿಸಿ ಕೃಪಾಂಕವನ್ನು ನೀಡಬೇಕು. ಕಾರ್ಯಕರ್ತೆಯ ಪ್ರತಿ ಐದು ವರ್ಷದ ಸೇವೆಗೆ ನಾಲ್ಕು ಕೃಪಾಂಕಗಳನ್ನು ಕೊಡಬೇಕು. ಕಾರ್ಯಕರ್ತೆಯರು ತಮ್ಮ ಶೈಕ್ಷಣಿಕ ಅರ್ಹತೆ ಅಂದರೆ ಉದಾಹರಣೆಗೆ ಪಿ ಯು ಸಿ ಅಥವಾ ಪದವಿ ಆಗಿರಬಹುದು. ಆ ಪರೀಕ್ಷೆಯಲ್ಲಿ ಅವರು ಪಡೆದಂತಹ ಅಂಕಗಳ ಜೊತೆಗೆ ಕೃಪಾಂಕಗಳನ್ನು ಸೇರಿಸಿ ಪದೋನ್ನತಿಯನ್ನು ನೀಡಬೇಕು ಅಂತ ಆದೇಶದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ.
ಸದರಿ ಮೊಕದ್ದಮೆಗಳಲ್ಲಿ ಸೂಪರ್ವೈಸರ್ ಹುದ್ದೆಯ ಪದೋನ್ನತಿಗಾಗಿ ಅಂಗನವಾಡಿ ಕಾರ್ಯಕರ್ತೆಯರ ಪರ ವಕಾಲತ್ತನ್ನು ವಹಿಸಿದಂತಹ ನ್ಯಾಯವಾದಿಗಳು ನ್ಯಾಯಾಲಯದ ಮುಂದೆ ಏನೇನು ವಾದವನ್ನು ಮಂಡಿಸಿದ್ರು, ಅದಕ್ಕೆ ಸರ್ಕಾರ ನೀಡಿದಂತಹ ಉತ್ತರಗಳು ಏನು ಎಂಬುದರ ಜೊತೆಗೆ ಈ ಮಹತ್ವದ ತೀರ್ಪಿನ ಮತ್ತಷ್ಟು ವಿವರಗಳನ್ನು ಮುಂದಿನ ವಿಡಿಯೋದಲ್ಲಿ ಸಮಗ್ರವಾಗಿ ಹೇಳಲಾಗುವುದು ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.